ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ 290 ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಅದರ ಒಂದು ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾವು ಬಂದಿದ್ದೀವಿ ಹಾಸನ ಜಿಲ್ಲೆ ಆಲೂರು ತಾಲೂಕಿನಲ್ಲಿರುವ ನಲ್ಲೂರು ಅಂತ ಗ್ರಾಮದಲ್ಲಿ. ಇಲ್ಲಿನ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಈಶ್ವರ ದೇವಸ್ಥಾನ. ಇದು ಜೀರ್ಣೋದ್ಧಾರ ಆಗಿದೆ. 2024 ಅಂದರೆ ಹೋದ ವರ್ಷ ಜೀರ್ಣೋದ್ಧಾರ ಆಗಿದೆ. ಮತ್ತು ಇದು ಸರಿಸುಮಾರು 18 ಲಕ್ಷ ವೆಚ್ಚದಲ್ಲಿ ಜೀರ್ಣೋದ್ಧಾರ ಆಗಿದೆ. ನೋಡಿ, ನಾವು ಬನ್ನಿ ನೋಡೋಣ. ಹಳೆ ದೇವಸ್ಥಾನ ಹೇಗಿತ್ತು ಅಂತಂದರೆ ಪೂರ್ತಿಯಾಗಿ ಶಿಥಿಲ ಆಗಿತ್ತು. ಮುಂದ್ಗಡೆ ಕಾಣ್ತಾ ಇರುವಂತಹ ಮಂಟಪ ಕೂಡ ಇರಲಿಲ್ಲ, ಬರೀ ಹಿಂದ್ಗಡೆ ದೇವಸ್ಥಾನ ಶಿಥಿಲ ಆಗಿತ್ತು. ಈ ಕಾಂಪೌಂಡ್ ಏನೂ ಇರಲಿಲ್ಲ. ಇದನ್ನ ಒಂದು ವರ್ಷದ ಹಿಂದೆ, ಹೋದ ವರ್ಷ ಧರ್ಮಸ್ಥಳ ಮತ್ತು ಇಲ್ಲಿನ ಗ್ರಾಮಸ್ಥರು ಹಾಗೂ ಸರ್ಕಾರ ಸೇರಿ ಒಂದು ಜೀರ್ಣೋದ್ಧಾರವನ್ನು ಮಾಡಿದೆ. ಇವಾಗ ನೋಡೋಕೆ ಎಷ್ಟು ಚಂದವಾಗಿದೆ ದೇವಸ್ಥಾನ ಅಂದರೆ ತುಂಬ ಚೆನ್ನಾಗಿದೆ. ಈಗ ಸರಿಸುಮಾರು ಗಂಟೆ ಒಂದು 8:30 ಆಯಿತು. 8 ಗಂಟೆಗೆ ಪುರೋಹಿತರು ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳಿದರು. ದೇವಸ್ಥಾನ ಓಪನ್ ಇದೆ, ಬನ್ನಿ ಹೋಗಿ ದರ್ಶನವನ್ನು ನಾವು ಮಾಡೋಣ. ಒಳಗಡೆ ಬಾಗಿಲು ಕ್ಲೋಸ್ ಆಗಿದೆ. ಬನ್ನಿ, ಈಶ್ವರನ ದರ್ಶನವನ್ನು ನೀವು ಮಾಡ್ತಾ ಇದ್ದೀರಾ. ಓಂ ನಮಃ ಶಿವಾಯ. ಒಳಗಡೆ ಬೆಳಕಿಲ್ಲದೆ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದೇ ಆಲೂರಿನಲ್ಲಿ ಒಟ್ಟು 8 ದೇವಸ್ಥಾನಗಳಿದೆ. ಮುಂದಿನ ದೇವಸ್ಥಾನ ಸಿಂಗಾಪುರ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಒಟ್ಟು 290 ಪುರಾತನ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದ್ದ ಅದರ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಾವೀಗ 157ನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಹಾಸನ ಜಿಲ್ಲೆ ಆಲೂರು ತಾಲೂಕು ಸಿಂಗಾಪುರ ಅನ್ನೋ ಗ್ರಾಮದಲ್ಲಿದೆ. ಇದೇ ಈಶ್ವರ ದೇವಸ್ಥಾನ. ಈ ಗುಡಿ ಜೀರ್ಣೋದ್ಧಾರ ಆಗಿದೆ ಧರ್ಮಸ್ಥಳದಿಂದ ಹಾಗೂ ಇಲ್ಲಿನ ಗ್ರಾಮಸ್ಥರು ಮತ್ತು ಸರ್ಕಾರದಿಂದ. ಈಗ ನಾವು ನೋಡ್ಬೋದು ಈ ದೇವಸ್ಥಾನದ ಹಳೆ ಫೋಟೋ ಹೇಗಿತ್ತು ಅಂತ. ಈ ದೇವಸ್ಥಾನದ ಮೇಲುಗಡೆ ಹುಲ್ಲು, ಕಲ್ಲು, ಮರ ಗಿಡಗಳೆಲ್ಲ ಬೆಳ್ಕೊಬಿಟ್ಟು ತುಂಬಾ ಶಿಥಿಲಾವಸ್ಥೆಯಲ್ಲಿತ್ತು. ಇದನ್ನ ಪೂರ್ಣವಾಗಿ ಧರ್ಮಸ್ಥಳದಿಂದ ಜೀರ್ಣೋದ್ಧಾರವನ್ನು ಮಾಡಿಕೊಟ್ಟಿದ್ದಾರೆ. 2019ರಲ್ಲಿ ಇದು ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವಂಥದ್ದು. ಸರಿಸುಮಾರು 4 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಇದೇ ಸಿಂಗಾಪುರದಲ್ಲಿ ಇನ್ನೊಂದು ದೇವಸ್ಥಾನವಿದೆ, ಲಕ್ಷ್ಮೀ ನರಸಿಂಹರವ ದೇವಸ್ಥಾನ. ಮುಂದೆ ಅಲ್ಲಿ ಹೋಗಿ ಅಲ್ಲಿ ಹೇಗಿತ್ತು ದೇವಸ್ಥಾನ ಏನು ಅನ್ನೋದು ತೋರಿಸ್ತೀನಿ, ಬನ್ನಿ. ನಾವೀಗ ಈಶ್ವರ ದೇವಸ್ಥಾನದಿಂದ ಇದೇ ಸಿಂಗಾಪುರದಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದೇ ದೇವಸ್ಥಾನ ಅತಿ ಚಿಕ್ಕ ಪುಟ್ಟದಾಗಿದೆ ದೇವಸ್ಥಾನ, ಆದ್ರೂ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಟಿದ್ದಾರೆ. ಮತ್ತೆ ಕೀನು ಕೂಡ ನಮಗೆ ಕೊಟ್ಟರು ದೇವಸ್ಥಾನದ್ದು. ನಾವು ದೇವಸ್ಥಾನದ ಹೊರಭಾಗದಲ್ಲಿ ನೋಡ್ಬೋದು, ತುಂಬಾ ಶಿಥಿಲವಾಗಿತ್ತು. ಅದನ್ನು ಪೂರ್ತಿಯಾಗಿ 2019ರಲ್ಲಿ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಸರಿಸುಮಾರು 8 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಗುಡಿಯ ದ್ವಾರ ಬಹಳ ಚಿಕ್ಕದಾಗಿದೆ ಮತ್ತೆ ಕೆತ್ತನೆಗಳಿಂದನೂ ಕೂಡ ಕೂಡಿದೆ. ಬನ್ನಿ ಒಳಗಡೆ ಹೋಗಿ ದೇವರ ದರ್ಶನವನ್ನ ನಾವು ಮಾಡೋಣ. ಲಕ್ಷ್ಮೀ ನರಸಿಂಹರಿಗೆ ಪೂಜೆ ಕೂಡ ಆಗಿದೆ. ನೋಡ್ಬೋದು, ಲಕ್ಷ್ಮಿಯನ್ನ ಕೂರಿಸ್ಕೊಂಡು ಲಕ್ಷ್ಮೀ ನರಸಿಂಹನವರು ದರ್ಶನವನ್ನ ಕೊಡ್ತಾರೆ ಇಲ್ಲಿ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ. ಯಾಕೆ ಅಂತಂತಂದರೆ ನಾವು ಮಾಡ್ತಾ ಇರೋ ವಿಡಿಯೋ ಹಲವಾರು ಜನಕ್ಕೆ ತಲುಪಬೇಕು, ಧರ್ಮಸ್ಥಳದಿಂದ ಏನೇನು ಕಾರ್ಯ ಎಲ್ಲೆಲ್ಲಿ ಆಗಿದೆ ಅನ್ನೋದು ತಲುಪಬೇಕು ಅನ್ನೋದಕ್ಕೋಸ್ಕರ ನಾವು ವಿಡಿಯೋನ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಶೇರ್ ಮಾಡೋದ್ರ ಮುಖಾಂತರ ತುಂಬ ಜನಕ್ಕೆ ತಲುಪುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ. ಮರಸು ಅಂತ ಗ್ರಾಮಕ್ಕೆ ಬಂದಿದ್ದೀವಿ. ಇದು ಆಲೂರು ತಾಲೂಕು, ಹಾಸನ ಜಿಲ್ಲೆಯಲ್ಲಿದೆ. ಇಲ್ಲಿನ ಈ ದೇವಸ್ಥಾನ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ಈ ದೇವಸ್ಥಾನದ ಹಳೆಯ ಫೋಟೋವನ್ನು ನಾವು ನೋಡ್ಬೋದು. ಮುಂದ್ಗಡೆ ಹಂಚೆಲ್ಲ ಹಾಕಿ ಶಿಥಿಲಾವಸ್ಥೆಯಲ್ಲಿ ಇತ್ತು. ಅದನ್ನು ಪೂರ್ತಿಯಾಗಿ ಎಲ್ಲ ಕಲ್ಲುಗಳನ್ನು ಚೇಂಜ್ ಮಾಡಿ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಈ ದೇವಸ್ಥಾನ ಜೀರ್ಣೋದ್ಧಾರ 2022ರಲ್ಲಿ ಆಗಿದೆ. ಸರಿಸುಮಾರು 35 ಲಕ್ಷ ವೆಚ್ಚದಲ್ಲಿ ಇಲ್ಲಿನ ಗ್ರಾಮಸ್ಥರು ಹಾಗೂ ಧರ್ಮಸ್ಥಳ ಮತ್ತು ಸರ್ಕಾರ ಸೇರಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಬನ್ನಿ ದೇವರ ದರ್ಶನವನ್ನು ಮಾಡೋಣ. ನಾವು ಒಳಗಡೆ ಬಂದಾಗ 4 ಕಂಬಗಳನ್ನು ನಾವು ನೋಡ್ತೇವೆ. ಆದರೆ ಈ ಪೂರ್ತಿ 4 ಕಂಬಗಳನ್ನು ಕೂಡ ಹೊಸದಾಗಿ ಹಾಕಿದ್ದಾರೆ. ಹಾಗೆ ಮುಖಮಂಟಪ, ಈ ಮುಂದೆ ಇರುವಂಥ ಮಂಟಪ ಪೂರ್ತಿಯಾಗಿ ಚೇಂಜ್ ಆಗಿದೆ. ಇಲ್ಲಿನ ಗರ್ಭಗುಡಿ ಮಾತ್ರ ಹಳೆ ಕಲ್ಲು ಮತ್ತು ಹಳೆಯದನ್ನು ಹಾಗೆ ಉಳಿಸ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಭಾನುವಾರ ಆಗಿದ್ರಿಂದ ಇಲ್ಲಿನ ಗ್ರಾಮಸ್ಥರು ಒಂದು ಪೂಜೆಯನ್ನು, ಅಭಿಷೇಕನ ಮಾಡಿ ಪ್ರಸಾದ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬನ್ನಿ ಕಲ್ಲೇಶ್ವರ ಸ್ವಾಮಿ ದರ್ಶನವನ್ನು ನಾವು ಈಗ ಮಾಡ್ಕೊಳ್ಳೋಣ. ನಾವೀಗ ನೋಡ್ಬೋದು ವಿಶೇಷವಾಗಿ ಅಲಂಕಾರವನ್ನು ಮಾಡಿದ್ದಾರೆ ದೇವರಿಗೆ, ಕಲ್ಲೇಶ್ವರನಿಗೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಒಂದು 10 ಜನಕ್ಕೆ ವಿಷಯ ಮುಟ್ಟಲಿ. ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.